ಹತ್ತು ವರ್ಷ ಆಗೋಯ್ತಾ ಅನಿಸ್ತು. ಅದರಲ್ಲಿ ಹತ್ತು ವರ್ಷದಲ್ಲಿ ಏಳು ವರ್ಷ ನಾನು ಕಳೆದಿರೋದು ಅಪ್ಪು ಸರ್ ಜೊತೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಆ ಏಳು ವರ್ಷ ಆ, ನಾನು ಏಳು ಜನ್ಮಕ್ಕಾಗುವಷ್ಟು ನೆನಪುಗಳಿದ್ದಾವೆ, ಪ್ರೀತಿ ಇದೆ. ಆಮೇಲೆ ನನಗಿನ್ನೊಂದು ತುಂಬ ಒಂದು ವಿಷಯ ಹೇಳಬೇಕು. ಸರ್ ನಮ್ಮನ್ನು ಅಗಲದ ಮೇಲೂ ಯಾವತ್ತೂ ಅವರ ಅಭಿಮಾನಿಗಳು ನನ್ನನ್ನು ಒಬ್ಬಂಟಿಯಾಗಿ ಬಿಡಲೇ ಇಲ್ಲ. ಯಾವಾಗ ನೋಡು ಕಮೆಂಟಲ್ಲಿ ನಾವಿದ್ದೀವಿ ನಾವಿದ್ದೀವಿ, ನೀವು ಯಾವ ಪಿಕ್ಚರ್ ಮಾಡಿ ನಾವಿದ್ದೀವಿ. ಸೊ ನಾನು ಹೇಳೋದು, ಅಪ್ಪು ಸರ್ ನನಗೆ ಇಂಥ ದೊಡ್ಡ ಕುಟುಂಬನ ಬಿಟ್ಟೋಗಿದ್ದಾರೆ. ಸೊ ಅವ್ರು ಯಾವಾಗಲೂ ಈ ಸಿನಿಮಾ ಮಾಡೋಕ್ಕೂ ಅಷ್ಟೇ ಮಾಡಿ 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 ಅಂತ ನನಗೂ ಕಮೆಂಟ್ ಆಗ್ತಿದ್ರು. ಕೊನೆ ಕಾಲ ಹೆಂಗೆ ಕೂಡು ಬಂತು ಅಂದರೆ, Yuvarajkumar ನಾನು ಜೊತೆಗೆ ಮಾಡೋವಂಥ ಒಂದು ಸುಸಂದರ್ಭನ ಕ್ರಿಯೇಟ್ ಮಾಡಿದ್ದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಯಾಕೆ ಹೇಳ್ತೀನಿ ಮಾತು ಅಂದರೆ, ಅವ್ರು ಬಿಟ್ಟೋಗಿದ್ದ ಜರ್ನಿ, ಆ ಬಿಟ್ಟೋಗಿದ್ದ ನೆನಪು. ಸೊ ಅದ್ರ ಜೊತೆಗೆ ಯುವರಾಜ್ ಜೊತೆ ನಾನು ಹೆಜ್ಜೆ ಹಾಕೊಂಡು ಬಂದೆ. ಬಟ್ ಅವರು ಪ್ರತಿದಿನ ನಾನು ಶೂಟ್ ಮಾಡುವಾಗಲೂ ನಾನು, ಯಾಕಂದರೆ ನಿಮಗೆ ಗೊತ್ತು, ಏಳು ವರ್ಷ ಒಂದೇ ವ್ಯಕ್ತಿ ಜೊತೆ ಇದ್ದಿದ್ದು ನಾನು. ಪ್ರತಿದಿನ ಕ್ಯಾರವಾನ್ ಇಳಿಯೋರು ಬರೋರು, ನನಗೆ ಎವ್ರಿ ಡೇ ಜ್ಞಾಪಕ ಆಗೋದು. ಬಟ್ Yuva ಶೂಟಿಂಗ್ ಮಾಡ್ತಾ ಮಾಡ್ತಾ ಎಲ್ಲೋ ಅನ್ಸೋದು, ಅವರು ಪೂರ್ತಿ ಆಶೀರ್ವಾದ ಈ ಚಿತ್ರದ ಮೇಲಿದೆ. ಅದಕ್ಕೆ ಅದಕ್ಕೆ ಏನೋ ಈ ಚಿತ್ರ ಮಾರ್ಚಲ್ಲೇ ಮುಹೂರ್ತ ಆಯಿತು, ಮಾರ್ಚಲ್ಲೇ ರಿಲೀಸ್ ಆಗ್ತಿದೆ. ಸೊ ಪ್ರತಿ ಥಿಯೇಟರ್ನಲ್ಲೂ ನಿಮ್ಮ ಚಪ್ಪಾಳೆಗಳ ಮೂಲಕ, ನಿಮ್ಮ ವಿಸಿಲ್ಗಳ ಮೂಲಕ, ಶಿಲ್ಲೆಗಳ ಮೂಲಕ ಅವರು ಬಂದು ಈ ಸಿನಿಮಾನ ನೋಡ್ತಾರೆ, ಅವರು ಈ ಚಿತ್ರನ ಹರಿಸ್ತಾರೆ. ನಾನು ನಿಮ್ಮಗಳ ಸಂತೋಷದಲ್ಲಿ ಅವ್ರನ್ನ ನೋಡ್ತೀನಿ, ನಿಮ್ಮಗಳ ಕಿರ್ಚಾಟದಲ್ಲಿ ಅವ್ರನ್ನ ನೋಡ್ತೀನಿ. ಈ ಸಿನಿಮಾ ನೀವೆಲ್ಲರೂ ಹೆಮ್ಮೆ ಪಡೋ ಅಂಥ ಸಿನಿಮಾ ಆಗುತ್ತೆ. ಇದು ನಾನು ಸಿನಿಮಾ ಮಾಡಿದ್ದೀನಿ, ಡೈರೆಕ್ಟ್ ಮಾಡಿದ್ದೀನಿ, ನನ್ನ ಸಿನಿಮಾ ನಾನು ಹೇಳ್ಕೋಬೇಕು ಅಂತ ಹೇಳ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾರ್ಚ್ ಇಪ್ಪತ್ತೊಂಬತ್ತು ನೀವೆಲ್ಲ ಹೆಮ್ಮೆ ಪಡ್ತೀರಾ. ಅದರಲ್ಲೂ ಅಭಿಮಾನಿಗಳ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಕಾಲರ್ ಎತ್ಕೊಂಡು ಓಡಾಡ್ತೀರಾ.